ಅಪ್ಲೈಂಟ್ ಈಸ್ ಸೇವಿಂಗ್ ದಟ್ ಫೈವ್ ಲ್ಯಾಕ್ಸ್ ನೋಟ್ಸ್ ಐದು ಲಕ್ಷದ ಕೊಡೋದ ಎಷ್ಟಿದೆ ಆ್ಯಕ್ಚುಲಿ ಆರ್ಡರ್ ಪ್ರಕಾರ ಎಷ್ಟು ಕೊಡೋದು ಕ್ಯಾಲ್ಕುಲೇಶನ್ ದ್ವಾರ ಸರ್ ಎಲ್ಲಿದೆ ಕ್ಯಾಲ್ಕುಲೇಷನ್ ವೆಮ್ ಆಫ್ ಕ್ಯಾಲ್ಕುಲೇಶನ್ ಕೊಡ್ಬೇಕು ಅಂತ ಆರ್ಡರ್ ಮಾಡಿದ್ವಿ ದಟ್ ಈಸ್ ಇನ್ ಆಸ್ ಪರ್ ದ ಆರ್ಡರ್ ಆಫ್ ದಿಸ್ ಸೌನಬಲ್ ಕೋರ್ಟ್ ನೋಟ್ಸ್ ಕಂಪ್ಲೀಟ್ಲಿ ಪೇಮೆಂಟ್ ಆಗಿದೆಯಾ ಪ್ಲೀಸ್ ಅರ್ಸ್ಟ್ ನೈಂಟಿ ಫೈವ್ ತೌಸಂಡ್ಸ್ ಆಹ್ ಟ್ವೆಂಟಿ ಫೈವ್ ಕೊಡಬೇಕಾ

ಯಾರ್ಶಿ 12 1/2 ಲಕ್ಷ ಕೊಟ್ಟಿರೀರೆ ಸರಿ ಅವೆಲ್ಲಾ ಪೇರೆಂಟ್ಸ್ ಎಲ್ಲ ಏನಿಲ್ಲವಾ ಆರ್ಟಿಕಲ್ಸ್ ಹೋಗಿರಿ ಸ್ಯಾಲ್ರಿ ಎಷ್ಟು ಬರ್ತಾ ಇದೆ ಅಲ್ಲ ಹೋಗ ಗೋ ಅಂಡ್ ಸ್ಟೇ ವಿಥ್ ಹಿ ಸ್ಯಾಲ್ರಿ ಎಷ್ಟು ಬರ್ತಾ ಇದೆ he was a teacher he was a teacher now also can can find a job ಜಾಬ್ ಯಾಕೆ ಮದರ್ ಎಲ್ಲ ಎಲ್ಲ ಎಕ್ಸ್ಪೈರ್ ಆಗ್ತಾರೆ ಯಾರ್ಶಿ ನನಗೆ

இப்போது லட்சம் பேர் கூட்டி லாஸ்ட் டைம் நாள்

gold articles sir, including client. gold articles um, that submission that's all you want please your sir. client try to understand last time one officer has come yes yes sir they have given the salary who who paid that cost government of goa either government we are doing for what purpose yes, yes. All for us sir, or no. not for your client not yes. for him yes yes sir doing justice it is your duty justice. to bring the records yes, still sir. on his, your behalf we have collected you know

नो कोर्ट विल इश्यू यस यस अटैचमेंट और यस तुम गोतल यस आई आई एग्री विद नीड मडी नो ऑन क्लिक का बटन एस वेदर इट गोस टू हिम और नॉट इट कम्स टू यू साल यस अदर अर्थ मार्को वेरी इंपोर्टेंट आई लिव्ड इन कोर्ट आई लिव्ड इन कोर्ट लास्ट के आंसर आई सबमिटेड एंड एडमिटेड फैक्ट योर ऑनरशिप आई टूक एक्स्ट्रा पेंस इन यस because of yes, that uh, goal articles thing, including that goal articles have, that is a hard error sir rightly or wrongly they are not together yes sir and they have not enjoyed life yes okay please sir. he has been earning please sir. because of certain legal statutory policies we are uh, saddling him with the responsibility yes, liability please. to maintain the wife now you have obtained decree for conjugal restitution of conjugal rights please, suppose we dismiss uh, the, their appeal yes sir. your decree will remain yes sir and uh, then go there that's true sir. that's true uh, not, ಅಲ್ಲ ಪಾರ್ಟಿ ಏನು ಅಂತಾರದು ನ ಹೇಳಕಲ್ಸಾಯ್ರ ಬರ್ 100 100 ಲಕ್ಷ ಕೊಡಿದ್ರು ಇದು ಕೊಡಿ ಮೇಡಂ ಇದು ಕೊಡಿ ಕೊಡಿ ಡೋಂಟ್ ಶೋ ಟು ಹಿಮ್ ಯು ಆಸ್ whether i We think this is a reasonable ಬಿಟ್ ಅನ್ಎಂಡರ್ಸಿ ಬಾಯಮ್ಮ ಸರ್ ರೆಡಿ ಪಟ್ ಅನೇಮ್ ಕನ್ಸೆಂಟ್ ಪ್ಲೀಸ್ ನೋಡಿ ಇನ್ಸ್ಟಾಲ್ಮೆಂಟ್ ಇಸ್ all right ಒಂದೇ ಸತ್ಯ ಅಂತ ಹೇಳಲ್ಲ ನಾನು ನೋ ಅಷ್ಟು ಕೊಡಬೇಕಾಗುತ್ತೆ ನೋಡಿ ಟೆಸ್ಟ್ ಆಗುತ್ತೆ ಅಷ್ಟು ಕೊಡಿ ಉಳಿದಿದ್ದು ಆಗ್ಬೋದಾ ಎಷ್ಟು ದಿವಸದಲ್ಲಿ ಕೊಡಬೇಕು ಇಮಿಡಿಯೇಟ್ಲಿ ಕೊಡಬೇಕು ಮತ್ತೆ ಅದಕ್ಕೊಂದು ಎಕ್ಸಿಕ್ಯೂಷನ್ ಮತ್ತೆ ಅದಕ್ಕೊಂದು ಕೇಸ್ ಹಾಕೊಂಡು ಅಲ್ಲಿ ಇಡೀ ಅಡ್ಡ ಬೇಡಾಗಿದ್ದೆ ಅಪ್ಪ ಶಿ ಆಲ್ಸೋ ವಿಲ್ ಹ್ಯಾವ್ ಲೈಫ್ ಅವಳು ಜೀವನ ಮಾಡೋದು ಬೇಡವಾ ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳ ಕೋರ್ಟ್ನಾಗ ಹೋಗ್ಬೇಕು ಏನು ವಾಟ್ ಶಿ ಶುಡ್ ಡು ಐವತ್ತು ವರ್ಷ ಮುಗಿದು ಹೋಯ್ತು ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದು ಹೋಯ್ತು ಎಷ್ಟು ದಿವಸ ಪೇಮೆಂಟ್ ಮಾಡ್ತೀನಿ

ஐது வர்ஷ் மூடக் ஆர் வாட் ಹೌದು ನಾವೆಲ್ಲ ವಿಚಾರ ನೋಡಿ ನಮ್ ನಿಮ್ ಇವ್ರಿಗೆ ಇವ್ರಿಗೆ ಒಂದೇ ಒಂದು ಕೇಸ್ಟಿಗೆ ನಮ್ ಮುಂದೆ ಕೇಸ್ ಗಳು ಬರ್ತಾವ ಹೌದಾ ಇಂತ ನೂರಾರು ಕೇಸ್ ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ ಹಂಗಾಗಿ ಈ ಕೇಸ್ ಬಗ್ಗೆ

ಜೀವನ ಬೆಳ್ತಾ ಹೋಗ್ತೈತೆ ಇದು ಆ ಲೇಡಿ ಜೀವನ ಅದರಲ್ಲೇ ವೇಸ್ಟ್ ಆಗ್ತದೆ ಹಂಗ ಆಗ್ಬಾರ್ದು ಬರೋದು ಮಾಡೋದು ಲೇಡಿ ಅವರು ಹೆಂಗ್ ಇಲ್ಲಿ ಬಂದ್ಕೊಂಡು ಅಡ್ಡಾಡೋದು ಮಾಡೋದು ಮುಜುಗರ ಆಗ್ತದೆ ಅವ್ರಿಗೆ ಬಹಳ ಮುಜುಗರ ಆಗ್ತದೆ ಇವ್ನ ಮೊದ್ಲೇ ಕರೆಕ್ಟ್ ಆಗಿ ಟೈಮ್ ಕೊಟ್ಟಿದ್ರೆ ನಾವು ಇನ್ ದಿ ಟ್ರಯಲ್ ಕೊಟ್ಟ ಮೈ ಫಾದರ್ ಐಸ್ ಆರ್ ದಿ ಮ್ಯಾಟರ್ ದೇ ಹಾವ್ ಸೆಟಲ್ ಫಾರ್ ಫೈವ್ ಲ್ಯಾಕ್ಸ್ ಅವರ್ಸ್ ಬರ್ಲಿ ಅಟ್ ದಟ್ ದಟ್ ಅಸ್ ಐ ನಾಟ್ ಹಿಸ್ ಇಗ್ನೋರ್ ದಟ್ ಇವಾಗ ಹೈಕೋರ್ಟ್ ಇದೆ ಹೋಗುತ್ತೆ ಹಂಗೆಲ್ಲ ಹೇಳಕ್ಕಾಗಲ್ಲ ಯಾವ ಹೋಗಿ ಬಿಡುತ್ತೆ ಅಷ್ಟೇ ಅದು अच्छा तो इधर ये क्या नोटे व्हाट आस्कर व्हाट वेदर शी एग्रीज़ आर नॉट अदरवाइज़ यू आरग्यू द मटर मेरिट वाले ये निधन तो था व्हाट दिल्लगो अलगो मड़ाएगा पहले परमिट हाँ ये बेक समझे ये वेदक नहीं वेदक बेको ये वेदक बेक नंबर है अलग ना हो हटता है रो दर्शन दें ट्वेंटी लैक्�

60 ಸಿಕ್ಸ್ಟಿ ಇಯರ್ಸ್ ಅನು ಆ við ತೋಡಕ ಇವೆಲ್ಲಾ ವಿಚಾರ ಮಾಡಿಕೋಡಿ ಆ ರಿಟೈರ್ಡ್ ಮನ್ಫಿಡ್ ಇರೋ ಒಂದು ಕಿಟ್ ತಿಳ್ಕೊಂಡು ಹೇಳಿ ಎಲ್ಲ ಲಾಗ್ ಗೊತ್ತಿರಬೇಕು ಅದrlige ಇಲ್ಲ ಅಪ್ಪಂತೆ ಮಾಡಿ ವೇಸ್ಟ್ ಬರ್ರಿ ಬರ್ಗಿ ಅವರಿ ಹಿಂದೋಡಿ ಹೋಗ್ರಿ ಇಬ್ರು ಅರ್ಗ್ಯೂ ಮಾಡ್ ಕ್ಲೈಂಟ್ಸ್ ಎಲ್ಲ ಹಿಂದೋ ಹೋಗ್ಲಿ ಲೇಟ್ ಗಂಟೆ ಹಿಂದೋ ಹೋಗ್ರಿ ಬರ್ರಿ ಆರ್ಗ್ಯುಮೆಂಟ್ ವೇಸ್ಟ್ ಮಾಡಬಡ್ಡಿ ನೋಡಿ ಅಗ್ರೀಡ್ ಆ ನೋಡಿ ಪಾಸ್ವರ್ಡ್ ಮೆಮೊ ಬರಕಮ್ಮ ಇಬ್ರು ಎಷ್ಟು ದಿವಸ ಅಲ್ಲಿ ಕೊಡ್ತೀರಿ ಎರಡು ತಿಂಗಳಲ್ಲಿ ಇವಾಗ ಎಷ್ಟು ಕೊಡ್ತೀರಾ ಎಷ್ಟ ಒಂದ್ ವಾರದಲ್ಲಿ ಒಂದೆಷ್ಟು ಕೊಡ್ಬೇಕು ಕಾನ್ಫಿಡೆನ್ಸ್ ಬರ್ಬೇಕಲ್ಲ ಅಂಡರ್ಟೇಕಿಂಗ್ ಕೊಡ್ಬೇಕು ಈಗ ಡಿಮಾಂಡ್ ಡ್ರಾಫ್ಟ್ ತರಬೇಕು ಎಂಟು ನಾವ್ ಇರ್ಬೇಕಾದ್ರೆ ಹತ್ತು ದಿವಸ ಕೊಡ್ತೇವೆ ಮೂರ್ ಲಕ್ಷ್ಮೂರ್ ಲಕ್ಷ ಐದ್ ಲಕ್ಷ ಐದ್ ಲಕ್ಷ ರೂಪಾಯಿ ಕೊಡ್ಬೇಕು ಇದ್ದಾಗ ಉಳ್ದ ಅಮೌಂಟ್ ಕೊಡೋವರಿಗೆ ಈಗೇನು ಆರ್ಡರ್ ಆಗಿದೆಯಾ ಅದನ್ನ ಕೊಟ್ಟ ಹೋಗಬೇಕು ಎನ್ಫೋರ್ಸ್ ಮಾಡೋದು ಹೆಂಗದ ಆ ರೀತಿ ಮಾಡಬೇಕಿದೀವ ಆ ಅಲ್ಲಾ ನಿಮ್ಗ್ ಎರಡ್ ವಾರ ಕೊಟ್ರೆ ಒಂದ್ ಹತ್ ಲಕ್ಷ ಮಾಡಬಹುದಾ ತಿಂಗಳ ತಿಂಗಳ ಇಷ್ಟ್ ಕೊಟ್ಟ ಹೋಗೋ ಹೋಗು ಬದ್ಲಿ ಹತ್ತ್ ಲಕ್ಷ ಕೊಡೋದ ಒಳ್ಳೇದ್ ಎರಡ್ ಲಕ್ಷ ಎರಡು ನಾವು ನೋಡಿ ಇವತ್ತ ಇದೇ ಒಂದ ವಾರ ಇಪ್ಪತ್ಮೂರ್ ಹಾಕ್ಕೊತೀವಿ ಇಪ್ಪತ್ಮೂರ್ ಹಾಕೊಂಡ್ರೆ ಎರಡ್ ಹತ್ತ್ ಲಕ್ಷ ಕೊಡಬಹುದಾ ಬಿಡಿ ಇನ್ನು ಉಳಿದಿದ್ದಕ್ಕೆ ಏನಿದೆ ಐದ್ ಲಕ್ಷಕ್ಕೆ ಉಳಿದಿದ್ದ ಐದು ಎಷ್ಟು ಐದು ಆರು ಮಾಡಬಹುದಾ ಏಳು ಲಕ್ಷಕ್ಕೆ ಆಮೇಲೆ ಒಂದು ಕೊಡ್ತೀವಿ ಎರಡು ತಿಂಗಳು ಕೊಡ್ತೇವಿ ಆ ಆತರ ಬರ್ಕೊಂಬಿ ಹದಿನೈದು ಲಕ್ಷ ಇಲ್ಲ ಹದ್ನೆಂಟ್

उटिकेबल से लंप रुपी एन लैक to the respondent wife towards full and final settlement of all and whatever claims claims of which a uh, semicolon, semicolon semicolon the first installment of rupees 10 lakh shall be paid on or before 23rd of 23 9 2024 Twenty-four. The the remaining um, uh, uh, the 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 uh, another uh, yes. sum of rupees four lakh shall be paid In. on or before. Data oh, no. not for a case calendar data. Before the calendar date. Within four weeks. Within four end. weeks. Four weeks 20 thereafter Twenty-first. On or 30 before. Thirty-one 30 ten. On or before thirty-one ten. Madhu. Uh, and the uh, uh, the uh, the remaining amount of rupees 4 lakh shall be paid on or before 31 30 november 2024 24. okay uh, next withdrawn. the allegations made against each other shall be treated to have been withdrawn withdrawn for uh, next paragraph the marriage solemnized between the parties on so and so would stand dissolved dissolved and parties are free to reframe their life lives as they want without interference of each other next paragraph no party shall file any case civil criminal or otherwise against each other in relation to dissolved marital relationship stop the alay ah. wala okay half november the so ah. up uh, the the up uh, the appeal department what is your department master school of aspo எஸ் No deduction from the salary of the appellant be made uh, with effect from 110. One, one, huh? After yeah. November. After November, means lakh twenty-three thousand. After. After eleven November. After November, I lakh twenty-three thousand. In the meanwhile. Yes, sir. Ah, what? Ah, no mm -hmm. uh, one ten with effect from one ten.

ரெஸ்டூஷன் ஆஃப் காஞ்சு ரைமஷன்ஸ் மதாரோல்ஸ் அது அந்த